ನನ್ನ ಹೆಸರು ಸಂಜನಾ ಅಂತ ಹೇಳಿ, ಶನಿವಾರ ಸಂತೆ, ಸೋಮವಾರಪೇಟೆ. 3 ದಿವಸ ಕೂಟದಲ್ಲಿ ಭಾಗವಹಿಸಿ ತುಂಬ ಖುಷಿಯಾಯಿತು. ಮತ್ತು ಆತ್ಮಿಕವಾಗಿ ನಾನು ಒಂದೊಳ್ಳೆ ಬಲನ ಹೊಂದ್ಕೊಂಡೆ ಇದಕ್ಕೆ. ಮತ್ತು ನನಗೆ 8 ವರ್ಷದಿಂದ ತಲೆ pain ಇತ್ತು ಮತ್ತು ಪ್ರಾಬ್ಲಮ್ಸ್ಗಳಿತ್ತು. ಈ ಕೂಟಕ್ಕೆ ಬಂದಮೇಲೆ ನನಗೆ ಅದು 8 ವರ್ಷದಿಂದ ಒಂದು ನರಕದಲ್ಲಿ ನಾನು ಒಂದು ಮನೆ ಒಳಗೆ ಕಣ್ಣೀರು ಹಾಕ್ತಾಯಿದ್ದೆ. ಒಂಟಿಗೆ ಒಂದು ಡಿಪ್ರೆಷನಲ್ಲಿದ್ದೆ. ಆ ಡಿಪ್ರೆಷನ್ನ ದೇವರು ರಿಲೀಫ್ ಮಾಡಿದರು. ಪಾಸ್ಟರ್ ಪ್ರಾರ್ಥನೆ ಮಾಡುವಾಗ ಅದು ರಿಸೀವ್ ಮಾಡ್ಕೊಂಡ ತಕ್ಷಣ ನನಗೊಂದು ದುರಾತ್ಮ ನನ್ನೊಳಗಿಂದ ಬಿಟ್ಟು ಹೋದಂಥರ ಫೀಲ್ ಆಗ್ತಿತ್ತು. ಮತ್ತು ನಾನು ಎಷ್ಟು ಪ್ರಾರ್ಥನೆ ಮಾಡ್ತಾಯಿದ್ದೆ, ಬೈಬಲ್ ವಾಕ್ಯ ಹೋಗ್ತಿದ್ದೆ, ಮರ್ತೋಗ್ತಾಯಿತ್ತು. ನನಗೆ ಪ್ರೇಯರ್ ವಾರಿಯರ್ ಆಗಬೇಕು ಅಂತ ತುಂಬ ಇಷ್ಟ. ನಾನು ವಾಕ್ಯನ ಚೆನ್ನಾಗಿ ಕಲಿತಾ ಇದ್ದೆ ಮತ್ತು ಪ್ರಾರ್ಥನೆನೂ ಎಡೆಬಿಡೆ ಮಾಡ್ತಿದ್ದೆ. ಆದರೆ ನನಗೆ ಸಡನ್ನಾಗಿ ಒಂದು 4-5 ತಿಂಗಳಿಂದ ಏನೋ ಗೊತ್ತಿಲ್ಲ, ತಲೆ ಫುಲ್ಲು ಡಿಪ್ರೆಷನ್ನು ಮತ್ತು ಮೆಂಟಲ್ ಆಗ್ತಾರ, ನನ್ನ ತಲೆ ನಾನೇ ಕೆಚ್ಕೋಬೇಕು ಅನ್ನೋ ಥರ ಫೀಲ್ ಆಗ್ತಾಯಿತ್ತು. ಆದರೆ ನನಗೆ ಈ ಕೂಟನ ನಂಗೆ ನಿಜವಾಗ್ಲೂ ಗೊತ್ತಿಲ್ಲ, ಇಲ್ಲಿ ಕೂಟ ಈ ಥರ ಸಭೆ ಇದೆ ಅಂತ ಹೇಳ್ಬಿಟ್ಟು ಒಂದು ಸಿಸ್ಟ್ರು ಮೂಲಕ ನನಗೆ ಅದು ಕಾರ್ಡ್ ಸಿಕ್ತು. ಅದು ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರು. ದೇವರೇ, ನಾನು ಇಲ್ಲಿಗೆ ಬರ್ತೀನಿ, ನನಗೆ ಇಲ್ಲಿ ಆದರೂ ನನಗೆ ಹೀಲ್ ಆಗಬೇಕು ಸಂಪೂರ್ಣವಾಗಿ. ದೇವ್ರು ಕೊಟ್ಟರೆ ಬಿಡುಗಡೆ ಫುಲ್ ಸಂಪೂರ್ಣವಾದ ಬಿಡುಗಡೆ ಕೊಡ್ತದೆ ಅಂತ ಹೇಳಿದೆಯಲ್ಲಪ್ಪ, ನನಗೆ ಸಂಪೂರ್ಣವಾದ ಬಿಡುಗಡೆ ಬೇಕು ಅಂತ ಹೇಳಿ ಅಲ್ಲಿಂದ ಪ್ರಾರ್ಥನೆ. ಅದು 21 ಡೇಸು ನಾನು ಫಾಸ್ಟಿಂಗ್ ಇದ್ದು ಇಲ್ಲಿಗೆ ಬಂದಿರೋದು. ಇವತ್ತಿಗೆ ನಂದು 17 ಡೇಸು ಫಾಸ್ಟಿಂಗಲ್ಲಿರೋದು ನಾನು. ದೇವರಾತ್ಮ ನನಗೆ ಸಂಪೂರ್ಣವಾದ ಒಂದು ಬಿಡುಗಡೆ ಕೊಟ್ಟಿದ್ದಾರೆ. ದೇವರಿಗೆ ಕೋಟಿ ಕೋಟಿ ಸ್ತೋತ್ರ ಹೇಳ್ತೀನಿ. ಮತ್ತು ಪಾಸ್ಟ್ರಿಗೂ thanks, ಈ ಕೂಟನ ಏರ್ಪಡಿಸಿದ್ದಕ್ಕೆ ಕೋಟಿ ಕೋಟಿ ಸ್ತೋತ್ರ. Thank you.